ಆರಂಭದಲ್ಲಿ ಮಹಾತಪಸ್ವಿ ಶ್ರೀಯೋಗಿಗಳನ್ನ ಸ್ಮರಣೆ ಮಾಡಿ ಹಿಂದೂ ಸಾಮ್ರಾಟ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಧ್ಯಾನಿಸಿಕೊಂಡು Athani ನಗರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿ ಅನಾವರಣ ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ಅಲಂಕರಿಸಿರ್ತಕ್ಕಂಥ ಎಲ್ಲ ಮಹಾತ್ಮರ ಪಾದಕಮಲಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಉದ್ಘಾಟಿಸಿ ಮಾತನಾಡಿ ತೆರಳಿರ್ತಕ್ಕಂಥ ಕೇಂದ್ರದ ಮಂತ್ರಿಗಳಾಗಿರ್ತಕ್ಕಂಥ ವಿಶೇಷವಾಗಿ ಶಿವಾಜಿ ಮಹಾರಾಜರ ಒಂದು ಇತಿಹಾಸವನ್ನ ನಿಮ್ಮ ಮುಂದೆ ಬಿಚ್ಚಿಟ್ಟಿರ್ತಕ್ಕಂಥ ಜ್ಯೋತಿರಾಜ್ ಶಿಂದೆ ಅವರೇ, ಕಾರ್ಯಕ್ರಮದ ಅಧ್ಯಕ್ಷರು ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಶ್ರೀಮಂತ್ ಪಾಟೀಲ್ ರೇ ಮತ್ತು ಕೊಲ್ಲಾಪುರದ ಶಿವ ಪ್ರತಿಷ್ಠಾನದ ಶಿಲ್ಪಕಾರರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಸಂಭಾಜಿ ಭಿಡೆ ಮಹಾರಾಜರಿಗೂ ಕೂಡ ಭಕ್ತಿಯ ನಮನಗಳನ್ನ ಸಮರ್ಪಣೆ ಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿ ಅವರೇ, ನನ್ನ ಆತ್ಮೀಯ ಮಿತ್ರರು, ರಾಜಕೀಯದಲ್ಲಿ ಒಂದೇ ಸಮಾನಕಾಲಿನಲ್ಲಿ ಪಾದಾರ್ಪಣೆ ಮಾಡಿರ್ತಕ್ಕಂಥವ್ರು ಮತ್ತು ನನ್ನ ಹಿತೈಷಿಗಳು, Athani ನಗರಕ್ಕೆ ಸುಮಾರು ಮೂವತ್ತೆರಡು ಕೋಟಿ ರೂಪಾಯಿಗಳ ವಸತಿ ಶಾಲೆಯನ್ನ ಮಂಜೂರು ಮಾಡಿರ್ತಕ್ಕಂಥ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ನನ್ನ ಪ್ರೀತಿಯ ಗೆಳೆಯರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರೇ, ಬಸನಗೌಡ ಪಾಟೀಲ್ ರೇ, ಮಾನೆ ಅವರೇ, ಎಲ್ಲ ಶಾಸಕ ಮಿತ್ರರೇ, ತಾಲೂಕಿನ ಮತ್ತು ಸುತ್ತಮುತ್ತಲಿನಿಂದ ಅನೇಕ ಭಾಗಗಳಿಂದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಶಿವಾಜಿ ಅಭಿಮಾನಿ ಗುರು ಹಿರಿಯರೇ, ಗಣ್ಯಮಾನ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಸಾವಿರಾರು ಶಿವಭಕ್ತರೇ, ಸಜ್ಜನ ಬಂಧುಗಳೇ, ಸಜ್ಜನ ತಾಯಂದಿರೇ, ಮಾಧ್ಯಮದ ಮಿತ್ರರೇ, ನಾನು ಮೊದಲನೇದಾಗಿ ಶಿವ ಪ್ರತಿಷ್ಠಾನದ ಎಲ್ಲ ಸದಸ್ಯರಿಗೆ ಹೃದಯ ತುಂಬಿರ್ತಕ್ಕಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಭಾಗದ ಜನರ ಆಶಯ ಆಗಿತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಸ್ಥಾಪನೆ ಆಗಬೇಕು, ಹೊರಗಡೆಯಿಂದ ಬಂದಿರತಕ್ಕಂಥ ಜನರಿಗೆ ಮೊದಲನೇ ದರ್ಶನ ಶಿವಾಜಿ ಮಹಾರಾಜರ ಆಗಬೇಕು ಅಂತಕ್ಕಂಥ ಏನು ಅಪೇಕ್ಷೆ ಇತ್ತು, ಆ ಅಪೇಕ್ಷೆಯನ್ನ ಇವತ್ತು ಈಡೇರಿಸಿದ್ರಿ. ನಿಮಗೆ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಬಹಳಷ್ಟು ಜನ ಶಿವಾಜಿ ಮಹಾರಾಜರ ಇತಿಹಾಸ ಬಗ್ಗೆ ಮೆಲುಕು ಹಾಕಿದ್ದಾರೆ. ಇನ್ನು ಅನೇಕರು ಮಾತಾಡ್ತಕ್ಕಂಥ ಪ್ರಸಂಗ ಇದೆ. ಆದ್ರೆ ಒಂದು ಮಾತನ್ನ ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನೊಬ್ಬ ಶಿವಾಜಿ ಮಹಾರಾಜರ ಅಪ್ಪಟ ಅಭಿಮಾನಿಯಾಗಿ ಈ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಶಿವಾಜಿ ಮಹಾರಾಜರು ಸರ್ವ ಜನಾಂಗಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹಾಪುರುಷರು. ಅವತ್ತಿನ ಕಾಲದಲ್ಲಿ ಜಾತಿ ಮತ ಪಂಥಗಳಿರಲಿಲ್ಲ. ಆದರೆ ಅಂತ ಒಂದು ಸಂದರ್ಭದಲ್ಲಿ ಎಲ್ಲರೂ ಒಗ್ಗೂಡಿಸಿ ಹಿಂದೂ ಸಾಮ್ರಾಜ್ಯವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಮಹಾಪುರುಷ ಯಾರಾದ್ರೂ ಇದ್ರೆ ಅದು ಶಿವಾಜಿ ಮಹಾರಾಜರು ಅಂತಕ್ಕಂಥದ್ದು ನಾವ್ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷವಾಗಿ ನಮ್ಮ ಮಾರುತಿರಾವ್ ಮುಳೆ ಅವರು ಇಲ್ಲಿ ಬಂದಿದ್ದಾರೆ. ಹಿಂದಿನ ದಿನಮಾನದಲ್ಲಿ ನಾನು ಬಸವ ಕಲ್ಯಾಣ ಚುನಾವಣೆಗೆ ಹೋದಂತ ಸಂದರ್ಭದಲ್ಲಿ ಅವತ್ತಿನ ದಿವಸ ಮಾರುತಿರಾವ್ ಮುಳೆ ಅವರು ಒಂದು ಸಂಕಲ್ಪ ಮಾಡಿದ್ರು, ಈ ಚುನಾವಣೆಯಲ್ಲಿ ನಾನು ಚುನಾವಣೆ ಕಣದಿಂದ ಹಿಂದೆ ಸರಿತೀನಿ, ಆದ್ರೆ ನಮ್ಮ ಸಮಾಜಕ್ಕೆ ಒಂದು ನಿಗಮ ಆಗಬೇಕು, ಆ ನಿಗಮದಿಂದ ನಮ್ಮ ಸಮಾಜಕ್ಕೆ ಸರ್ಕಾರದ ಅನುಕೂಲತೆಗಳು ಸಿಗಬೇಕು, ಅದರ ಜೊತೆಗೆ ಎಲ್ಲಿ ಶಿವಾಜಿ ವಂಶಸ್ಥರ ಇದಾಗಿ ಹೋಗಿದ ಇತಿಹಾಸ ಅದಾವೆ ಅವತ್ತನ್ನೆಲ್ಲವನ್ನು ಕೂಡ ಅಭಿವೃದ್ಧಿಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಹಿರಿ ಜೀವ ಅವತ್ತು ಚರ್ಪಡಿಸಿರ್ತಕ್ಕಂಥ ನೋಡಿ ಅವತ್ತು ನಾನು ಕೈಲಾದ ಸಹಾಯವನ್ನ ಮಾಡಿ ಆ ಕೆಲಸಕ್ಕೆ ಚಾಲನೆಯನ್ನು ಕೊಡೋದ್ರ ಮುಖಾಂತರ ಅದಕ್ಕೆ ಪ್ರಮುಖರನ್ನಾಗಿ ಮಾರುತಿರಾವ್ ಮುಳೆ ಅವರನ್ನ ನಿಯುಕ್ತಿ ಮಾಡಿರ್ತಕ್ಕಂಥ ಸಂತೋಷ, ಅದೊಂದು ಅಳುವಿ ಸೇವೆ ನನಗೆ ಸಿಕ್ಕಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಇನ್ನು ನಮ್ಮ ಸ್ನೇಹಿತರು ಅನೇಕರು ಮಾತಾಡ್ತಕ್ಕಂಥ ಸಂದರ್ಭ ಇದೆ. ಈ ಕಾರ್ಯಕ್ರಮದ ಕುರಿತು ಅನೇಕ ತಮ್ಮ ಚಿಂತನೆಗಳನ್ನು ಹಂಚಿಕೊಳ್ತಕ್ಕಂಥ ಸಂದರ್ಭ ಇದೆ. ನಾನು ಒಂದೇ ಕೋರಿಕೆ, ಶಿವಾಜಿ ಮಹಾರಾಜರಿರ್ತಕ್ಕಂಥ ಆದರ್ಶ, ಅವರ ತತ್ವ, ಅವರ ಸಿದ್ಧಾಂತಗಳನ್ನ ಪ್ರತಿನಿತ್ಯ ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡಾಗ ಆ ಪ್ರತಿಮೆಯನ್ನ ಇವತ್ತು ಅನಾವರಣ ಮಾಡಿದ್ದಕ್ಕೆ ಸ್ವಾರ್ಥ ಆಗ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಅದನ್ನ ನಾವೆಲ್ಲರೂ ಪಾಲಿಸುವಂತ ಕೆಲಸವನ್ನ ನಾವು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಮರಾಠ ನಿಗಮ ಸ್ಥಾಪನೆ ಆಗಿದೆ, ಆ ನಿಗಮಕ್ಕೆ ಮುಂದಿನ ನಿರ್ಮಾಣದಲ್ಲಿ ಸಂತೋಷ್ ಲಾಡ್ ಅವರು ಇರ್ಬೋದು, ನಾವಿರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಹೆಚ್ಚಿನ ಅನುದಾನವನ್ನು ಕೊಡಿಸೋದ್ರ ಜೊತೆಗೆ ಈ ಸಮಾಜದಲ್ಲಿ ಇರ್ತಕ್ಕಂಥ ಯುವಕರಿಗೆ ಉದ್ಯೋಗಗಳನ್ನು ಕಲ್ಪಿಸಲಿಕ್ಕೆ, ಒಂದು ಬದುಕಿಗೆ ಒಂದು ಬೆಳಕನ್ನು ಕೊಡ್ತಕ್ಕಂಥ ಆ ಯೋಜನೆಗಳನ್ನ ತರಲಿಕ್ಕೆ ನಮ್ಮ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಒಂದು ಘೋಷಣೆ ಹಾಕ್ತೇನೆ. ಆ ಘೋಷಣೆಗೆ ನೀವೆಲ್ಲರೂ ಧ್ವನಿಗೂಡಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೋತೀನಿ. ಜೈ ಭವಾನಿ. ಕೈ ಎತ್ತಾರೆ ಯಾಕ? ಊಟಕ್ಕೆ ಹಸು ಆಗ್ಯದವನ? ಏನಾಗಿತ್ತು ಒಂದು ಊರೊಳಗ ಲಾಡನ್ನ ಒಂದು ಊರೊಳಗ ಒಬ್ಬ ತೀರ್ ಹೋಗಿದ್ರು. ಮುಂದೆ ಜನ ಒಬ್ಬ ಗಡಿಗೆ ಹಿಡ್ಕೊಂಡು ಮುಂದೆ ಹೊಂಟಿದ್ದ. ನಾಲ್ಕು ಮಂದಿ ಹೊತ್ತಿದ್ರು. ಹಿಂದ ರಾಮ ನಾಮ ಹಯ ಅಂದ ಕೂಡ ಇವರೆಲ್ಲರೂ ಸತ್ಯ ಅಂತ. ಅವ್ರ ತಂದೆ ಜೊತೆಗೆ ಒಬ್ಬ ಹುಡುಗ ಬಂದಿದ್ದ. ಆ ಹುಡುಗ ಕೇಳಿದ, ಅಪ್ಪ ಮ್ಯಾಗ ಮಲಿಯಲ್ಲ ಅವ್ಯಾಕ ಅನ್ವಲ್ಲ ಅಂದ. ಅವಾಗ ಅಪ್ಪ ಆ ಮಗು ಹೇಳ್ತಾನೆ, ಅವ ಶಿವನ ಪಾದ ಸೇರನು ಅನ್ನಕ್ಕಾಗಂಗಿಲ್ಲ ಅಂತ. ಗೊತ್ತಾಗ್ತಿದ್ರೆ ಯಾಕೆ ಹೇಳಿ? ಜೈ ಭವಾನಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಶಿವಾಜಿ. ನಮಸ್ಕಾರ.